ಕೇಂದ್ರ ಸರಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಅದೇನೆಂದರೆ ಬಡ ಜನತೆಗೆ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಇವತ್ತು ಕೇಂದ್ರ ಸರ್ಕಾರದಿಂದ ಬಡ ಜನತೆಗೆ ಕೊಟ್ಟಿರುವ ನ್ಯೂಸ್ ಏನು ಅಂತ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಈ ಒಂದು ಭರ್ಜರಿ ಗುಡ್ ನ್ಯೂಸ್ ತಿಳಿಸಿಕೊಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದಾರೋ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳು. ವಿಡಿಯೋವನ್ನು ಸ್ಕಿಪ್ ಮಾಡ ಮಾಡದೆ ಕೊನೆಯ ತನಕ ನೋಡಿ. ಅರ್ಧ ಅರ್ಧ ನೋಡಿದರೆ ನಿಮಗೆ ಏನು ಗೊತ್ತಾಗುವುದಿಲ್ಲ. ಪ್ಲೀಸ್ ಕೊನೆಯ ತನಕ ನೋಡಿ. ಮೊದಲನೆಯದಾಗಿ ಕೇಂದ್ರ ಸರ್ಕಾರದಿಂದ ಬಡ ಜನತೆಗೆ ಗುಡ್ ನ್ಯೂಸ್ ಈ ಯೋಜನೆಯಡಿ ಸಿಗಲಿದೆ. ಪ್ರತಿ ಕುಟುಂಬಕ್ಕೆ ಹತ್ತು ಲಕ್ಷ ರೂಪಾಯಿ ಸಿಗುತ್ತೆ. ಪ್ರತಿ ಕುಟುಂಬಕ್ಕೆ ಯಾವ ರೀತಿ ಸಿಗುತ್ತೆ, ಏನು ಎತ್ತ ಅಂತ ತಿಳಿದುಕೊಳ್ಳುತ್ತಾ ಹೋಗೋಣ. ಇಲ್ಲಿ ಜುಲೈ ಇಪ್ಪತ್ತ್ಮೂರರಂದು ಕೇಂದ್ರದ ನರೇಂದ್ರ ಮೋದಿ ಸರ್ಕಾರ ಮೂರು ಪಾಯಿಂಟ್ ಬಜೆಟನ್ನು ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿದ್ದು, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮಾ ಯೋಜನೆಯಡಿ ಸದ್ಯವಿರುವ ಐದು ಲಕ್ಷ ವಿಮಾ ಯೋಜನೆಯನ್ನು ಹತ್ತು ಲಕ್ಷ ರೂಪಾಯಿ ವಿಮಾ ಯೋಜನೆ ಮಾಡುವ ಚಿಂತನೆ ಮಾಡುತ್ತಿದ್ದಾರೆ. ಜುಲೈ ಇಪ್ಪತ್ತ ಮೂರನೇ ತಾರೀಕಿನಿಂದ ಬಜೆಟ್ ಮಂಡನೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಲಿರುವ ಬಜೆಟ್ನಲ್ಲಿ ಅಧಿಕೃತ ಘೋಷಣೆ ಹೊರಬೀಳುತ್ತಿದೆ. ಸದ್ಯದಲ್ಲಿ ಹದಿನಾರು ವರ್ಷದಿಂದ ಇಪ್ಪ ಐವತ್ತೈದು ವರ್ಷದವರು ಐವತ್ತೊಂಬತ್ತು ವರ್ಷದವರು ಈ ಯೋಜನೆಯಡಿ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಆರೋಗ್ಯ ವಿಮೆಗೆ ಪ್ರತಿ ಕುಟುಂಬಕ್ಕೆ ಅರ್ಹರಾಗಿದ್ದಾರೆ. ಇಲ್ಲಿ ಪ್ರತಿ ಕುಟುಂಬದವರು ಹದಿನಾರು ವರ್ಷದಿಂದ ಐವತ್ತ ಒಂಬತ್ತು ವರ್ಷದ ಒಳಗೆ ಇರುವವರು ಪ್ರೆಸೆಂಟಾಗಿ ಐದು ಲಕ್ಷ ಪಡೆದುಕೊಳ್ಳುತ್ತಿದ್ದಾರೆ. ಈಗ ಏನು ಆಗುತ್ತಿದೆ ಎಂದರೆ ಈ ಯೋಜನೆಯ ಮೊತ್ತವನ್ನು ಐದು ಲಕ್ಷ ರೂಪಾಯಿನಿಂದ ಹತ್ತು ಲಕ್ಷ ರೂಪಾಯಿವರೆಗೆ ಏರಿಕೆ ಮಾಡುವ ಸಂಬಂಧವನ್ನು ಕೇಂದ್ರವು ಚಿಂತನೆ ಮಾಡಿದೆ ಎಂದು ವರದಿಯಾಗಿದೆ. ಸದ್ಯ ಬಡವರಿಗೆ ಆಯುಷ್ಮಾನ್ ಭಾರತ್ ಯೋಜನೆಯಡಿ ಐದು ಲಕ್ಷ ರೂಪಾಯಿ ಉಚಿತ ಚಿಕಿತ್ಸೆ ಪಡೆಯಲು ಅವಕಾಶವಿತ್ತು. ಇಲ್ಲಿ ಏನಾಗುತ್ತಿದೆ ಎಂದರೆ ಐದು ಲಕ್ಷವರೆಗೆ ಉಚಿತ ವಿಮೆ ಪಡೆಯ ಪಡೆಯುವುದಕ್ಕೆ ಒಂದು ಅವಕಾಶವಿತ್ತು. ಈಗ ಅರ್ಜಿ ಸಲ್ಲಿಸುವುದು ಹೇಗೆ ಅಂತ ನೋಡೋಣ. ಅರ್ಹರು ಅರ್ಜಿ ಸಲ್ಲಿಸಲು ನಿಮ್ಮ ಹತ್ತಿರದ ಸೇವಾ ಕೇಂದ್ರಕ್ಕೆ ಹೋಗಬಹುದು. ಅಲ್ಲಿ ನಿಮ್ಮ ಅರ್ಹತೆಯನ್ನು ಪರಿಶೀಲಿಸಲಾಗು ಪರಿಶೀಲಿಸಲಾಗುತ್ತದೆ. ನಿಮಗೆ ಸಂಬಂಧಿಸಿದ ದಾಖಲೆ ಪತ್ರಗಳನ್ನು ಪರಿಶೀಲಿಸಲಾಗುತ್ತದೆ. ನಂತರ ಪರಿಶೀಲನೆಯ ಎಲ್ಲ ಸರಿ ಇದ್ದರೆ ಅರ್ಜಿಯನ್ನು ಮಾಡಬಹುದು. ಈ ಒಂದು ಆಯುಷ್ಮಾನ್ ಭಾರತ್ ಯೋಜನೆಯಡಿ ಲಭ್ಯವಿರುವ ಪ್ರಯೋಜನ ಬಗ್ಗೆ ಮಾತನಾಡಿರುವವರು ಅರ್ಹರು ಮತ್ತು ಆಯುಷ್ಮಾನ್ ಕಾರ್ಡ್ ಪಡೆದವರು ಈ ಕಾರ್ಡ್ ಮೂಲಕ ಆಯುಷ್ಮಾನ್ ಯೋಜನೆಯಡಿ ನೋಂದಾಯಿತ ಆಸ್ಪತ್ರೆಯಲ್ಲಿ ಐದು ಲಕ್ಷ ರೂಪಾಯಿ ತನಕ ಉಚಿತ ಚಿಕಿತ್ಸೆ ಪಡೆಯಬಹುದು. ಈ ಒಂದು ಯೋಜನೆಯು ಅರ್ಜಿ ಸಲ್ಲಿಸಲು ಈ ಕಾರ್ಡ್ ಬೇಕಾಗುತ್ತದೆ. ಆಯುಷ್ಮಾನ್ ಕಾರ್ಡ್ ಮಾಡಲು ನೀವು ಅರ್ಹರಾಗಿರುವುದು ಅವಶ್ಯಕ. ಅರ್ಹತಾ ಪಟ್ಟಿಯ ಪ್ರಕಾರ ಅರ್ಹರಾಗಿದ್ದರೆ ಯೋಜನೆಗೆ ಸೇರುವ ಮೂಲಕ ನೀವು ಪ್ರಯೋಜನ ಪಡೆಯಬಹುದು. ಆದುದರಿಂದ ಅರ್ಹರಾದ ಜನರು ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡುವವರು, ದಿನ ಕೂಲಿ ಮಾಡುವವರು, ಗ್ರಾಮೀಣ ಪರಿ ಪ್ರದೇಶದಲ್ಲಿ ವಾಸಿಸುವ ಜನರು, ನಿರ್ಗತಿಕರು, ಬುಡಕಟ್ಟು ಜನಾಂಗದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು, ಬಿ ಪಿ ಎಲ್ ಕಾರ್ಡ್ ಹೊಂದಿದವರು, ತಮ್ಮ ಕುಟುಂಬದಲ್ಲಿ ಅಂಗವಿಕಲತೆ ಹೊಂದಿದವರು ಅರ್ಹರಾಗಿರುತ್ತಾರೆ. ನೋಡಿ, ಈ ಒಂದು ಕಾರ್ಡ್ ಬಂದು ಆಯುಷ್ಮಾನ್ ಕಾರ್ಡ್. ಈ ಒಂದು ಕಾರ್ಡ್ ಬಗ್ಗೆ ಎಲ್ಲರಿಗೂ ಗೊತ್ತೇ ಇದೆ. ಉಚಿತ ಚಿಕಿತ್ಸೆ ಎಂದರೆ ಐದು ಲಕ್ಷವರೆಗೆ ಇದರ ಲಾಭ ಪಡೆಯಬಹುದು. ಇನ್ನು ಮುಂದೆ ಇದು ಹತ್ತು ಲಕ್ಷವರೆಗೂ ಉಚಿತ ಚಿಕಿತ್ಸೆ ಸಿಗುತ್ತೆ. ಈಗ ಕೇಂದ್ರ ಕೇಂದ್ರದ ಬಜೆಟ್ ಏನಿದೆ, ಜುಲೈ ಇಪ್ಪತ್ತ ಮೂರನೇ ತಾರೀಕು ಬಜೆಟ್ ಮಂಡನೆ ಮಾಡುತ್ತಿದ್ದಾರೆ. ಐದು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಏರಿಕೆಯನ್ನು ಮಾಡುತ್ತಿದ್ದಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. See you with the new video.